ನಮಸ್ತೆ ವೀಕ್ಷಕರೇ, ನಿತ್ಯಧ್ವನಿಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಒಂದು ದೀಪ ಪೂರ್ತಿ 365 ದಿನಗಳ ಕಾಲ ಉರಿಯಲು ಸಾಧ್ಯವೇ? ದೇವರಿಗೆ ಅರ್ಪಿಸಿದ ಅನ್ನದ ನೈವೇದ್ಯ ಒಂದು ವರ್ಷವಾದರೂ ಕೆಡದೆ ಬಿಸಿಯಾಗಿಯೇ ಇರಲು ಸಾಧ್ಯವೇ? ವಿಜ್ಞಾನದ ಪ್ರಕಾರ ಇದು ಅಸಾಧ್ಯ, ಆದರೆ ಭಕ್ತಿಯ ಮುಂದೆ ಇದೆಲ್ಲವೂ ಕೂಡ ಸಾಧ್ಯ. ವೀಕ್ಷಕರೇ, ಇಂದು ನಾವು ನಿಮ್ಮನ್ನ ಕರೆದೊಯ್ಯುತ್ತಿರುವುದು ವಿಜ್ಞಾನದ ತರ್ಕಗಳು ನಿಲ್ಲುವ, ಭಕ್ತಿಯ ಪವಾಡಗಳು ಆರಂಭವಾಗುವ ದೈವಿಕ ಕ್ಷೇತ್ರಕ್ಕೆ. ಕರ್ನಾಟಕದ ಹಾಸನದ ನಗರದಲ್ಲಿ ನೆಲೆಸಿರುವ ನಗುಮೊಗದ ತಾಯಿ ಶ್ರೀ ಹಾಸನಾಂಬೆಯ ಸನ್ನಿಧಾನಕ್ಕೆ. ವರ್ಷಕ್ಕೊಮ್ಮೆ ಮಾತ್ರ ಬಾಗಿಲು ತೆರೆಯುವ ಈ ದೇಗುಲದ ಗರ್ಭಗುಡಿಯಲ್ಲಿ ಅದೆಂಥ ವಿಸ್ಮಯಗಳು ನಡೆಯುತ್ತಿವೆ ಗೊತ್ತಾ? ಬನ್ನಿ, ಈ ರಹಸ್ಯಗಳ ಹಿಂದಿನ ಸತ್ಯವನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ನೀವು ಇದುವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ಕಾಲಚಕ್ರವನ್ನ ಹಿಂದಕ್ಕೆ ತಿರುಗಿಸಿದರೆ ನಾವು 12ನೆಯ ಶತಮಾನಕ್ಕೆ ಬಂದು ನಿಲ್ಲುತ್ತೇವೆ. ಆಗ ಈ ಪ್ರಾಂತ್ಯವನ್ನ ಆಳುತ್ತಿದ್ದ ಪಾಳೆಗಾರರಾದ ಶ್ರೀ ಕೃಷ್ಣಪ್ಪ ನಾಯಕ ಮತ್ತು ಸಂಜೀವ ನಾಯಕ ಅವರು ಈ ಅದ್ಭುತ ದೇವಾಲಯವನ್ನ ಸ್ಥಾಪಿಸಿದರು. ಅಂದು ಸಿಂಹಾಸನಾಪುರಿ ಎಂದು ಕರೆಯಲ್ಪಡುತ್ತಿದ್ದ ಈ ಪವಿತ್ರ ನೆಲದಲ್ಲಿ ತಾಯಿ ಹಾಸನಾಂಬೆ ಹುತ್ತದ ರೂಪದಲ್ಲಿ ಸ್ವಯಂಭೂವಾಗಿ ನೆಲೆಸಿದ್ದಳು. ಅಂದಿನಿಂದ ಆ ತಾಯಿಯ ಹೆಸರಿನಲ್ಲಿ ಈ ಊರು ಹಾಸನ ಎಂದು ಜಗತ್ಖ್ಯಾತವಾಯಿತು. ಹಾಸನಾಂಬೆ ಎಂದರೆ ನಗುಮೊಗದ ಅಂಬೆ. ತನ್ನನ್ನ ನಂಬಿ ಬಂದ ಮಕ್ಕಳನ್ನ ನಗುಮೊಗದಿಂದಲೇ ಹರಿಸಿ ಕಾಯುತ್ತಾಳೆ ಈ ಜಗನ್ಮಾತೆ. ವೀಕ್ಷಕರೇ, ಈ ಕ್ಷೇತ್ರದ ಸ್ಥಳ ಪುರಾಣವೇ ಒಂದು ದೈವಿಕ ಪಯಣದ ಕತೆ. ಜ್ಞಾನದ ಕೇಂದ್ರವಾದ ಪವಿತ್ರ ಕಾಶಿಯಿಂದ ಸಪ್ತ ಮಾತೃಕೆಯರಾದ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ದೇವಿಯರು ದಕ್ಷಿಣದ ಕಡೆಗೆ ಬರುತ್ತಾರೆ. ಇಲ್ಲಿನ ಪ್ರಕೃತಿ ಸೌಂದರ್ಯ, ಜನರ ಭಕ್ತಿಗೆ ಮನಸೋತು ಅವರು ಇಲ್ಲಿಯೇ ನೆಲೆಸಲು ತೀರ್ಮಾನವನ್ನ ಮಾಡುತ್ತಾರೆ. ಅದರಂತೆ ವೈಷ್ಣವಿ, ಮಹೇಶ್ವರಿ ಮತ್ತು ಕೌಮಾರ್ಯ ದೇವಿಯರು ಮೂರು ಹುತ್ತಗಳ ರೂಪದಲ್ಲಿ ಒಂದೆಡೆ ಸೇರಿ ಹಾಸನಾಂಬೆಯಾಗಿ ನೆಲೆಸುತ್ತಾರೆ. ಉಳಿದ ಮಾತೃಕೆಯರು ಸುತ್ತಮುತ್ತಲಿನ ಕೆಂಚಮ್ಮನ ಹೊಸಕೋಟೆ, ದೇವಿ ಕೆರೆಯಂತಹ ಸ್ಥಳಗಳಲ್ಲಿ ನೆಲೆ ನಿಂತು ಇಂದಿಗೂ ಆ ಪ್ರಾಂತ್ಯವನ್ನ ಅವರು ಕಾಯುತ್ತಿದ್ದಾರೆ.
ವೀಕ್ಷಕರೇ, ಈ ಕ್ಷೇತ್ರದ ಕಣ್ಣೆದುರಿನ ಪವಾಡಗಳು ವಿಜ್ಞಾನಕ್ಕೂ ಕೂಡ ಸವಾಲಾಗಿರುವಂಥದ್ದು. ಈಗ ನಾವು ಹೇಳಲು ಹೊರಟಿರುವುದು ಕೇವಲ ಕಥೆಯಲ್ಲ, ಪ್ರತಿ ವರ್ಷ ಲಕ್ಷಾಂತರ ಭಕ್ತರ ಕಣ್ಣೆದುರು ನಡೆಯುವ ವಿಜ್ಞಾನಗಳು ಬೆರಗಾಗುವ ಮಹಾಪವಾಡಗಳು. ಪ್ರತಿ ವರ್ಷ ದೇವಾಲಯದ ಬಾಗಿಲನ್ನ ಮುಚ್ಚುವ ಮುನ್ನ ಗರ್ಭಗುಡಿಯ ಒಳಗೆ ದೇವಿಯ ಮುಂದೆ ತುಪ್ಪದ ದೀಪವನ್ನ ಹಚ್ಚಿಡಲಾಗುತ್ತದೆ. ಕಲ್ಪನೆ ಮಾಡಿಕೊಳ್ಳಿ, ಒಂದು ವರ್ಷದ ನಂತರ ಆ ಬಾಗಿಲನ್ನ ತೆರೆದಾಗ ಆ ದೀಪವು ಶಾಂತವಾಗಿ ಪ್ರಜ್ವಲಿಸುತ್ತಾ ಉರಿಯುತ್ತಲೇ ಇರುತ್ತದೆ. ಗಾಳಿ ಆಡದ ಗರ್ಭಗುಡಿಯ ಒಳಗೆ ಒಂದು ವರ್ಷ ಪೂರ್ತಿ ಉರಿಯುವ ಈ ಪವಾಡಕ್ಕೆ ಉತ್ತರ ಇಂದಿಗೂ ಕೂಡ ನಿಗೂಢ. ವೀಕ್ಷಕರೇ, ಅಷ್ಟೇ ಅಲ್ಲ, ದೀಪದ ಜೊತೆಗೆ ದೇವಿಗೆ ಬಿಸಿ ಅನ್ನದ ನೈವೇದ್ಯ, ನೀರು ಮತ್ತು ತಾಜಾ ಹೂಗಳನ್ನು ಸಮರ್ಪಿಸಲಾಗುತ್ತದೆ. ಒಂದು ವರ್ಷವಾದ ನಂತರ ನೋಡಿದಾಗ ಆ ಅನ್ನವು ಸ್ವಲ್ಪವೂ ಕೆಡದೆ ಅಂದೇ ಮಾಡಿದಷ್ಟು ಬಿಸಿಯಾಗಿ ಇರುತ್ತದೆ. ಹೂಗಳು ಬಾಡದೆ ತಮ್ಮ ತಾಜ್ಯವನ್ನ ಉಳಿಸಿಕೊಂಡಿರುತ್ತದೆ. ಇದು ದೇವಿಯ ಪ್ರತ್ಯಕ್ಷ ಸಾಕ್ಷಿ ಎನ್ನುತ್ತಾರೆ ಇಲ್ಲಿಗೆ ಬರುವ ಭಕ್ತರು. ವೀಕ್ಷಕರೇ, ಹಾಗೆ ಭಕ್ತಿಗೆ ಒಲಿದು ದ್ರೋಹಕ್ಕೆ ಶಿಕ್ಷಿಸಿದ ತಾಯಿ ಹಾಸನಾಂಬೆ. ಇದು ಕೂಡ ಒಂದು ವಿಶೇಷವಾದ ಕತೆ ಶ್ರೀ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು. ಹಾಸನಾಂಬೆ ಪ್ರೀತಿಗೆ ಪ್ರಸನ್ನಳಾಗುವ ತಾಯಿ ಅಷ್ಟೇ ಅಲ್ಲ, ದ್ರೋಹ ಬಗೆದವರಿಗೆ ತಕ್ಕ ಪಾಠ ಕಲಿಸುವ ಶಕ್ತಿಯೂ ಹೌದು. ಇದಕ್ಕೆ ಸಾಕ್ಷಿಯಾಗಿವೆ ಈಗ ನಾನು ಹೇಳುತ್ತಿರುವಂತಹ ಈ ಕತೆಗಳು. ವೀಕ್ಷಕರೇ, ನಾನು ನಿಮಗೆ ಈಗ ಒಂದು ಮೊದಲ ಕಥೆಯನ್ನ ಹೇಳುತ್ತಿದ್ದೇನೆ. ಆ ಕತೆ ಏನಂತ ಹೇಳಿದರೆ ಅತ್ತೆ ಸೊಸೆಯ ಕತೆ. ದೇವಿಯ ಪರಮ ಭಕ್ತೆಯಾಗಿದ್ದ ಸೊಸೆಗೆ ಆಕೆಯ ಕ್ರೂರ ಅತ್ತೆ ಸದಾ ಹಿಂಸೆಯನ್ನ ನೀಡುತ್ತಿದ್ದಳು. ಒಂದು ದಿನ ಸೊಸೆ ಧ್ಯಾನದಲ್ಲಿ ಇದ್ದಾಗ ಕೋಪದಿಂದ ಅತ್ತೆ ಆಕೆಯ ತಲೆಗೆ ಹೊಡೆದು ಬಿಡುತ್ತಾಳೆ. ನೋವಿನಿಂದ ಅಮ್ಮ ಹಾಸನಾಂಬೆ ಕಾಪಾಡು ಎಂದು ಚೀರಿಕೊಂಡಳು. ಭಕ್ತಳ ಆರ್ತನಾದಕ್ಕೆ ಓಗೊಟ್ಟ ದೇವಿ, ಮಗಳೇ, ಇನ್ನು ನಿನಗೆ ನೋವಿಲ್ಲ, ನನ್ನ ಸನ್ನಿಧಾನದಲ್ಲಿ ಕಲ್ಲಾಗಿ ಶಾಶ್ವತವಾಗಿರಿ ಎಂದು ಹರಿಸಿದಳು. ಕೂಡಲೇ ಸೊಸೆ ಕಲ್ಲಾಗುತ್ತಾಳೆ. ಈ ದೃಶ್ಯವನ್ನ ನೋಡಿ ಅತ್ತೆಯೂ ಕೂಡ ಕಲ್ಲಾದಳು. ಈ ಸೊಸೆಯ ಕಲ್ಲು ಪ್ರತಿ ವರ್ಷ ಒಂದು ಅಕ್ಕಿ ಕಾಳಿನಷ್ಟು ದೇವಿಯ ಪಾದದ ಕಡೆಗೆ ಸರಿಯುತ್ತಿದೆ. ಅದು ದೇವಿಯ ಪಾದ ಮುಟ್ಟಿದ ದಿನವೇ ಕಲಿಯುಗ ಅಂತ್ಯವಾಗುತ್ತದೆ ಎಂಬ ಬಲವಾದ ನಂಬಿಕೆ ಇಲ್ಲಿನ ಜನರಲ್ಲಿ ಹಾಗೂ ದೇವಿಯ ಭಕ್ತರಲ್ಲಿ ಇರುವಂಥದ್ದು. ವೀಕ್ಷಕರೇ, ಶ್ರೀ ಕ್ಷೇತ್ರಕ್ಕೆ ಸಂಬಂಧಿಸಿದ ಇನ್ನೊಂದು ಕಥೆಯನ್ನ ಈಗ ನಾನು ನಿಮಗೆ ಹೇಳುತ್ತಿದ್ದೇನೆ, ಕೇಳಿ. ದೇವಿಯ ಆಭರಣಗಳನ್ನ ಕದಿಯಲು ಬಂದ ನಾಲ್ವರು ಕಳ್ಳರು ದೇವಿಯ ಶಾಪಕ್ಕೆ ಗುರಿಯಾಗಿ ಅಲ್ಲೇ ಕಲ್ಲುಗಳಾಗಿ ಬಿಡುತ್ತಾರೆ. ಅವರ ವಿಗ್ರಹಗಳು ಇಂದಿಗೂ ಕೂಡ ದ್ರೋಹಕ್ಕೆ ಸಿಗುವ ಶಿಕ್ಷೆಗೆ ಮೂಕ ಸಾಕ್ಷಿಯಾಗಿ ನಿಂತಿವೆ.
ವೀಕ್ಷಕರೇ, ಹಾಸನಾಂಬೆಯ ದರ್ಶನ ಭಾಗ್ಯ ಸಿಗುವುದು ವರ್ಷಕ್ಕೆ ಒಮ್ಮೆ ಮಾತ್ರ. ಅಶ್ವಯುಜ ಮಾಸದ ಹುಣ್ಣಿಮೆ ನಂತರ ಬರುವ ಗುರುವಾರದಂದು ದೇವಾಲಯದ ಬಾಗಿಲು ತೆರೆಯುತ್ತದೆ. ಆದರೆ ಬಾಗಿಲು ತೆರೆಯುವ ಮೊದಲು ಒಂದು ವಿಶಿಷ್ಟ ಸಂಪ್ರದಾಯ ಇರುವಂಥದ್ದು. ದೇವಾಲಯದ ಪ್ರಮುಖರಾದ ತಳವಾರು ಮನೆತನದವರು ದೇವಿಯ ಗರ್ಭಗುಡಿಯ ಎದುರು ಬಾಳೆ ಕಂದವನ್ನ ನೆಟ್ಟು ಪೂಜೆ ಸಲ್ಲಿಸಿ ಒಂದೇ ಏಟಿಗೆ ಕತ್ತರಿಸುತ್ತಾರೆ. ಆ ನಂತರವೇ ದೇಗುಲದ ಬಾಗಿಲು ತೆರೆಯುವುದು. ಸುಮಾರು 10ರಿಂದ 15 ದಿನಗಳ ಕಾಲ ನಡೆಯುವ ಈ ಉತ್ಸವದಲ್ಲಿ ಲಕ್ಷಾಂತರ ಭಕ್ತರು ಪಾಲ್ಗೊಂಡು ತಾಯಿಯ ದರ್ಶನ ಪಡೆಯುತ್ತಾರೆ. ವೀಕ್ಷಕರೇ, ಹಾಸನಾಂಬೆ ಕೇವಲ ಒಂದು ದೇವಾಲಯವಲ್ಲ, ಅದೊಂದು ಭರವಸೆಯ ಜ್ಯೋತಿ. ನಮ್ಮ ನಂಬಿಕೆಗಳನ್ನು ಬಲಪಡಿಸುವ, ಅಸಾಧ್ಯವಾದುದನ್ನು ಸಾಧಿಸುವ ಒಂದು ದೈವಿಕ ಶಕ್ತಿಯ ಕೇಂದ್ರ. ಇಲ್ಲಿನ ಪ್ರತಿಯೊಂದು ಕಣದಲ್ಲಿಯೂ ಪವಾಡವಿದೆ, ಪ್ರತಿಯೊಂದು ಕಥೆಯಲ್ಲಿಯೂ ಸಂದೇಶವಿದೆ. ನಿಮಗೂ ಸಾಧ್ಯವಾದರೆ ಒಮ್ಮೆಯಾದರೂ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ, ನಗುಮೊಗದ ತಾಯಿಯ ಕೃಪೆಗೆ ಪಾತ್ರರಾಗಿ. ಆಕೆಯ ದರ್ಶನದಿಂದ ನಿಮ್ಮೆಲ್ಲ ಕಷ್ಟಗಳು ದೂರವಾಗಲಿ ಎಂದು ನಾವು ಹಾರೈಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ.